ಸೊ ಬೆಳಗ್ಗೆನೇ ನಾವೆಲ್ಲ ಮನೇನ ಅಲಂಕರಿಸಿದ್ವಿ ತೋರಣಗಳಿಂದ, ಬಾಳೆ ಕಂಬಗಳಿಂದ. ಸೊ ನಾನು ಕೂಡ ಬಳೆ ಹೊಸ ಬಳೆ ಹಾಕೊಂಡಿರೋದ್ರಿಂದ ಒಂಥರ ಖುಷಿ ಆಗ್ತಾಯಿತ್ತು. ಹಾಗೆ ಸ್ವಲ್ಪ ಮಧ್ಯಾಹ್ನಕ್ಕೆ ಕರಿಗಡುಬು, ಅಮ್ಮಂಗೆ ಎಡೆ ಇಡೋಕ್ಕೋಸ್ಕರ ಸ್ವಲ್ಪ ಕರಿಗಡುಬನ್ನ ಎಲ್ಲ ಮಾಡ್ತಾ ಇದ್ದೀವಿ.
ಮೇಘಕ್ಕ ಫುಲ್ಲು ಎಲ್ಲ ಮಸ್ತ್ ಮಜಾ ಮಾಡ್ತಿದ್ದಾರೆ, ಎಂಜಾಯ್ ಮಾಡ್ತಿದ್ದಾರೆ ಹಬ್ಬನ ತುಂಬಾನೇ ಎಂಜಾಯ್ ಮಾಡ್ತಾ ಇದ್ದಾರೆ ಎಲ್ಲರೂ. ಫುಲ್ ಬ್ಯುಸಿ ಆಗಿದ್ದಾರೆ ಎಲ್ಲರೂ ಒಂದೊಂದು ಕೆಲಸದಲ್ಲಿ. ತುಂಬಾ ಖುಷಿ ಆಗ್ತಿದೆ, ಹಬ್ಬನ ಎಂಜಾಯ್ ಮಾಡ್ತಾ ಇದೀವಿ ಎಲ್ಲರೂ. ನೀವು ಕೂಡ ನೋಡಿ ಎಂಜಾಯ್ ಮಾಡಿ.
ಹಾಗೆ ಊರಲ್ಲಿ ಮನರಂಜನೆಯ ಒಂದು ಕಾರ್ಯಕ್ರಮವಾಗಿ ಆರ್ಕೆಸ್ಟ್ರಾ ಕೂಡ ಏರ್ಪಡಿಸಿದ್ರು ಊರಲ್ಲಿ.
ಹಿತ್ತಲಕ ಕರಿಬೇಡ ಮಾವ ಒಂದು ನಾಚಿಕೆ ಆಗ್ತದೆ ಚಿತ್ರ ಹ್ಯಾಟ್ರಿಕ್ ಶಿವರಾಜ್ ಕುಮಾರ್ ಮತ್ತು ಪ್ರಭುದೇವ್ ಅವರು ನಟಿಸಿರುವ ಕರಟಕ ದಮನಕ ಚಿತ್ರಗೀತೆನ ಪ್ರಸ್ತುತಪಡಿಸೋಣ. ಕೇಳಿ ಚಿತ್ರ ಕರಟಕ ದಮನಕ.
ಸೊ ಪ್ರತಿಯೊಬ್ಬರು ಒಂದೊಂದೇ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಅಮ್ಮ ಕೂಡ ಅವ್ರ ಕೆಲಸದಲ್ಲಿ ಅವ್ರು ಬ್ಯುಸಿಯಾಗಿದ್ದರು. ತಂಗಿಯರು ಕೂಡ ಅವ್ರವ್ರ ಕೆಲಸನ ಅವರು ಮಾಡ್ತಾಯಿದ್ರು. ಹಬ್ಬ ಅಂದರೆ ತುಂಬಾ ಕೆಲಸ ಇರುತ್ತೆ. ಸೊ ಹಾಗಾಗಿ ಯಾರು ಕೂಡ ಬ್ಯುಸಿ ಇರಲ್ಲ. ನಮ್ಮ ಕಡೆ ಒಂದು ಪದ್ಧತಿ ಇರುತ್ತೆ, ಯಾಕಂದರೆ ಮಾರಿ ಹಬ್ಬ ಅಂದಮೇಲೆ ಅಲ್ಲಿ ಕುರಿಗಳ ಒಂದು ಕಾಳಗ ಇರೋದು ಕಾಮನ್ನು. ನಮ್ಮೂರಲ್ಲಿ ಕೂಡ ಆ ಥರ. ಸೊ ಅಷ್ಟರಲ್ಲಿ ನಮ್ಮ ಕುರಿನ ಕೂಡ ತೊಗೊಂಬಂದರು ಊರಲ್ಲಿ, ಊರಿಂದ ತೊಗೊಂಬಂದರು. ಸೊ ನೀಟಾಗಿ ಅದನ್ನು ಪೂಜೆ ಮಾಡಿಸ್ಬೇಕಿತ್ತು ಪೂ ಕುರಿಗೆ. ಹಾಗಾಗಿ ಅದನ್ನು ನೀಟಾಗೆಲ್ಲ ಕುರಿನ ಸ್ನಾನ ಮಾಡಿಸಿ ಮನೆ ಒಳಗೆ ಕರ್ಕೊಂಬಂದು ಪೂಜೆ ಮಾಡೋದು ನಮ್ಮ ಮನೇಲಿ ಯಾವಾಗಲೂ ನಡ್ಕೊಂಬಂದಿರೋ ಒಂದು ಪದ್ಧತಿಯಾಗಿದೆ. ಸೊ ಹಾಗೆ ಕುರಿಗಳ ಒಂದು ಮೆರವಣಿಗೆ ಕೂಡ ಮಾರ್ನಿಂಗು ಊರಲ್ಲಿ ಏರ್ಪಡಿಸಿದ್ರು. ಕುರಿಗಳದ್ದು ಏನೇನಿದೆಯೋ ಮೆರವಣಿಗೆನ.
ಮೆರವಣಿಗೆ ಮೆರವಣಿಗೆ. ಹ್ಮ್ ಹ್ಮ್.
ನೀನ್ ತೆಗಿ, ನೀನ್ ಹಿಡ್ಕೊಂಡ್ ಕುಂತ್ರೆ
ಏ ಮತ್ತೆ ನಿಲ್ಲಲೇ.
ನಿಂತ ತಗೋ, ಹಿಡ್ಕೊಂತ ತುಂಬ.
ಮಾಡು ಮತ್ತೆ ಖಾಲಿ ಆಗ್ತದೆ.
ಸಾಕು ಗಡಗಡ
ತಲಿಯ ತಲಿ ಹಾಕು, ತಲಿ ಹಾಕು.
ಆಕೇತ್ ಆಕೇತ್ ಬಿಡ, ಆಕೇತ್. ಅರ್ಶಿನ ಕುಂಕುಮ ಎಲ್ಲಿಟ್ಟೆ?
ಹ್ಮ್ ಕೊಡುದು ತರ ಕೊಡುದು.
ಹ್ಞೂ, ಕೊಡ್ಬೇಕು. ಅರ್ಶಿನ ಇಲ್ಲ ಹಚ್ಚ.
ನಾನು ಅದಕ್ಕೆ ಜೋಡ್ಸಿಟ್ಟಿದ್ದು ತಳಗ ಗಪ್ಪ ಅಂತ ಸಿಗ್ತಾವ ಒಂದು ಇಟ್ಟು ಕೊಂಬಿಗೆ ಅವಕ್ಕ.
ಇಲ್ಲ ಇಟ್ಟು ನೀ ತೆಗ್ದಿಡ ಮತ್ತೆ. ಇಲ್ಲ ಐತಲೆ. ಹ್ಞೂ ಹ್ಞೂ ಹ್ಞೂ, ಕುಡಿಸ್ಬೇಕು. ಚಲೋ ಐತ್ ನೋಡಿ ನಿಧಾನ. ಇಬ್ರು ಹಚ್ಚ.
ಆಚೆ ಬಂದ ದೊಡ್ಡ
ಗಡಗಡ ಹಚ್ಚಿರಿ ನೀವು ಮುಟ್ಲ.
ಬಾಳೆಹಣ್ಣು ಮೂರು ಅದು ಅದು ಕೊಡಿ ಕೊಡಿ.
ಕೊಂಬಿಗೆ ಒಳಗಟ್ಟ.
ಬಾಳೆಹಣ್ಣ.
ಇಡ ಬಾಳೆಹಣ್ಣು ತಿಂತ.
ಹ್ಞೂ, ಸಾಕು. ಕಾಯಿ ಹೊಡೀರಿ.
ಗಂಟಿ ಗಂಟಿ ಕೊಡು, ಬೋಲಿ ಗಂಟಿ ಕೊಡು.
ಕಾಯಿ ಹಿಡ್ದು
ಇವು ಕಾಯಿ ಹೊಡಿ, ಇವು ಕಾಯಿ ಕಾಯಿ.
ಕಾಯಿ ಹೊಡಿ.
ಒಂದ್ ಚಮ್ ಕೊಡು ನೀರು ಹಿಡಿಯಕ ತಗೊಂಡು ಹೊಡ್ಕೊಂಬಲ್ಲ ಹೊರ್ಗೋಗಿ.
ಬೇಡ.
ತಗೊಳಿಲ್ಲ.
ಹ್ಞೂ, ನೋಡಿ.
ಗಂಟಿ ತುಂಬ ಪೂಜಾ.
ಹ್ಞೂ, ಹೊಡಿ. ಮೈ ಮೇಲೆ ಹಾಕಿ. ಎರಡು ಹೊಡಿ ಅದೊಂದು ಹೊಡಿ. ಹೂ ಬಿತ್ತಲ್ಲ ಐತೆ ಆಂಟಿ.
ಕಟ್ಕೊಂಡು ಕೊಡಪ್ಪ.
ನೀ ಬೇಡ್ಕ್ಯಾ
ಹ್ಮ್
ಕೈ ಎರಡು ಹೂವು ಅದ.
ನಾವ್ ಮಾಡೋದ್ ನಿನ್ಗೆಲ್ಲ ಇಡಿಸ್ತಾ ಅಂತ ನನ್ ಬೇಡ್ಕೊಂಡ್ ಕೈ ಮುಖ ನಿಂತ
ಹ್ಮ್.
ಹ್ಞೂ, ಅಲ್ಲ, ಎರಡು ಹೂವು ಅದ ಗಂಟಿ ಕೊಡೆ.
ಕೊಡತತಿ ಇಲ್ಲ ಅಂತ ಹೇಳ್ತಾರೆ.
ಏನಪ್ಪ, ನಾನು ಮೈ ಮಾಡೇನೆ ನನ್ಗ ಇದನ್ನ ಮಾಡೇನೆ.
ಗಂಟಿ ತರ ಪಟ ಪಟ ಬಿಡು.
ಒಂದ್ ನಾಲ್ಕು ಜನ ಗಡ.
ಬೆಳಗಂಟೆ ನೀ ನೀ ಬೆಳಗಂಟೆ.
ಒಂದಿಬ್ರ ಬೆಳಕ್ ಸಾಕು.
ಅಕ್ಕಿ ಅಕ್ಕಿ ತಕ.
ಮೂರ್ ಕಾಯಿಗೆ ಇನ್ನು ಮೂರ್ ಕಾಯಿ.
ಇಲ್ಲ, ಅದು ಬಾಯಿ ಇದ್ ಮಾಡ್ಕೊಂತತಿ.
ಯಾಕಮ್ಮ ಯಾಕೆ?
ಅದು ಬಾಯಿ ಹಿಂಗ್ ಹಿಂಗ್ ಅಂತದಲ್ಲ, ಅದು ನೋವು ಆಗ್ತೈತೆ ಅದು.
ಸೊ ಇವಾಗ ಕುರಿ ಎಲ್ಲ ಕಡ್ದು ಎಲ್ಲ ಇವಾಗ ಊಟಕ್ಕೆ ರೆಡಿ ಮಾಡ್ಕೊಂತ ಇದೀವಿ. ಎಲ್ಲ ಸಿದ್ಧತೆ ಮಾಡ್ತಾ ಇದ್ದಾರೆ ಅಡ್ಗೆಗೆ. ಹ್ಞೂ, ಬರ್ತಿದ್ದೀರಲ್ಲ ನೀವು? ಇವರು ಬರ್ತಿದ್ದಾರೆ. ಇವ್ರೇನ್ ಸ್ಪೆಷಲಿಸ್ಟಾ? ಕುರಿ ಸುಲಿಯೋರು ಸ್ಪೆಷಲಿಸ್ಟ್. ಎಲ್ಲಿಂದ ಬಂದಿದ್ದಾರೆ? ಹಾರ್ನಳ್ಳಿ. ಇವ್ರ ನಂಬರ್ ಹಾಕೋಣ ಏನಪ್ಪಾ? ಕಾಂಟ್ಯಾಕ್ಟ್ ಮಾಡ್ರಿ. ಯಾವುದೇ ಕುರಿ ಸುಲಿಯೋದಿದ್ರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಐದು ನಿಮಿಷದಲ್ಲೇ ನಿಮ್ಗೆ ಹೆಂಗ್ ಬೇಕೋ ಹಂಗ್ ಸುಲ್ ಕೊಡ್ತಾರೆ. ರೇಟ್ ಹೆಂಗ್ ಹೇಳ್ಬಿಡ್ರಿ, ಅದನ್ನ ಹಾಕ್ಬಿಡೋಣ ಆ ಕಡೆ.
ಸೊ ನಾವು ದೇವ್ರ ದರ್ಶನ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತು ಫ್ರೀ ಇತ್ತು ಅಂತ ಹೊರಟಿದ್ದೀವಿ. ದುರ್ಗಮ್ಮ ದೇವಿ ದರ್ಶನ ಮಾಡೋಣ ಅಂದ್ಬಿಟ್ಟು. ನಿನ್ನೆ ಹೋಗ್ಲಿಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತು ಹೊರಟಿದ್ದೀವಿ ನಾನು ಹಾಗೆ ನಮ್ಮ ಯಜಮಾನ್ರು. ಸೊ ಇದು ದೇವಸ್ಥಾನ ನಿಯರೇ ಇದೆ ಇನ್ನೇನು. ನಮ್ಮದು ಎಲ್ಲ ದೇವಸ್ಥಾನ ಗುಡ್ಡದ ಪಕ್ಕದಲ್ಲೇ ಬರುತ್ತೆ. ಊರಿಂದ ಆಚೆ ಇರೋದ್ರಿಂದ ಫುಲ್ ಸುತ್ತಲೂ ಗುಡ್ಡ ಮರಗಳೇ ಜಾಸ್ತಿ. ಸೊ ಊರಿಂದ ಹೊರಗಿರೋದ್ರಿಂದ ಸ್ವಲ್ಪ ದೂರ ಆಗುತ್ತೆ. ಸೊ ಅಲ್ಲಿ ಕೂಡ ಸ್ವಲ್ಪ ಭಕ್ತಾದಿಗಳಿದ್ದರು, ಅಷ್ಟೇನು ರಶ್ ಇರಲಿಲ್ಲಾಗಿತ್ತು.
ನಾವು ಹೋಗಿ ಬರೋಷ್ಟರಲ್ಲಿ ಇಲ್ಲಿ ಆಲ್ಮೋಸ್ಟ್ ಎಲ್ಲ ರೆಡಿ ಆಗ್ತಾ ಇತ್ತು. ಸೊ ಎಲ್ಲ ನೀಟಾಗಿ ಏನೇನು ಬೇಕೋ ಅಡುಗೆಗೆ, ಯಾವ ಥರ ಸೈಜಲ್ಲಿ ಬೇಕೋ ಎಲ್ಲ ನೀಟಾಗಿ ಫ್ಯಾಮಿಲಿಯಲ್ಲೆಲ್ಲ ಒಂದೊಂದೇ ಕೆಲಸಗಳ್ನ ಚೆನ್ನಾಗಿ ಮಾಡ್ತಾಯಿದ್ರು. ತುಂಬ ಬೇಗನೆ ಆಯಿತು ನಮ್ಮ ಮನೇಲಿ ಅಡುಗೆ, ಯಾಕಂದರೆ ಬೇಗ ತುಂಬ ಜನ ಇರೋದ್ರಿಂದ ಬೇಗನೆ ಅಡುಗೆ ಎಲ್ಲ ಮುಗಿಸ್ಬಿಟ್ರು ನಮ್ಮ ಅಕ್ಕ.
ಇದಕ್ಕೇನ್ ಹಿಂಗೆ ಐತೆ?
ಹಾಂ ಹಾಂ ಇರ್ಲಿ. ಬೋಟಿ ಪಲ್ಯ.
ಬೋಟಿ ಪಲ್ಯ. ಇದು
ಇದು ಮಟನ್ ಡ್ರೈ.
Mutton dry.
ಹಾಗೆ ನಾನು ಒಂದೆರಡು ಐಟಮ್ಸ್ನ ನಾನು ಮಾಡಿದೆ ನನಗೆ, ಯಾಕಂದರೆ ನಮ್ಮ ಹನಿಮ ಇರೋದ್ರಿಂದ ತುಂಬ ಹೊತ್ತು ಇರೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ನಂಗೆ ಗೊತ್ತಿರೋ ಅಂಥದ್ದು ಒಂದೆರಡು ಐಟಮ್ಸ್ ಅಷ್ಟೇ ನಾನು ಮಾಡಿದ್ದು.
ಅಡಿಗೆ ರೆಡಿ ಆಗಿದೆ.
ತಡಿ ತಡಿ.
ಎಲ್ಲ ಭಕ್ತಾದಿಗಳಾಗಿರ್ಬೋದು, ಎಲ್ಲ ವ್ಯೂವರ್ಸ್ಗಳಾಗಿರ್ಬೋದು, ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಎಲ್ಲ ಆನ್ಲೈನ್ ಅಲ್ಲೇ ಊಟ ಮಾಡ್ಬಿಡಿ. ಸಾರಿ ಸಾರಿ ಕಾಮಿಡಿ ಮಾಡಿದೆ. ಬರ್ರಿ, ಮಾರಿ ಹಬ್ಬ ಇದೆ. ಅಡ್ರೆಸ್ಸು ಶಿಕಾರಿಪುರ ತಾಲೂಕು ಕೊಟ್ಟ ಗ್ರಾಮ.
ಹೌದು, ನಿಂದು ಸಾರೆಲ್ಲ ಖಾಲಿ ಆಗಿರುತ್ತೆ.
ಅದು ನಿಜಾನೇ. ನಮ್ಮಕ್ಕ ಹೇಳ್ತಿ
ಅಲ್ಲಿ ನೀನು ಬರ್ಬೇಕಾದಾಗ ಮತ್ತೆ ಅದು ಇದಾಗಬೇಕಲ್ಲ.
ಇಲ್ಲ, ಮತ್ತೆ ಮೇಲೆ ಎತ್ಬೋದು ಹಿಂಗೆ ಹಿಂಗೆ ಎತ್ತದು.
ತಡಿ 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 ತಡಿ, ಬೇಡ ಬೇಡ ಬೇಡ, ತಡಿ.
ನಮ್ಮಕ್ಕ ಜ್ಯೋತಿ ಅವರು, ವಿಡಿಯೋ ಆನ್ ಆಯ್ತಾ?
ಹಾಂ, ಈಗ ಹೇಳ್ಬೋದು. ಹಾಂ, ಈಗ ಹೇಳು. ಹಾಂ,
ನಮ್ಮಕ್ಕ ಜ್ಯೋತಿ ಹಾರ್ನಳ್ಳಿ ಅವರು ತುಂಬಾನೇ ಚೆನ್ನಾಗಿ ನಾನ್ ವೆಜ್ ಮಾಡ್ತಾರೆ. ಇವತ್ತು ನೋಡೋಣ ಯಾವ್ಯಾವ ತರ ಕಮೆಂಟ್ ಬರ್ತೈತೋ ಗೊತ್ತಿಲ್ಲ. ಚೆನ್ನಾಗ್ ಮಾಡ್ತಾರೆ, ಅದೊಂದು ಖುಷಿ. ಅದಕ್ಕೆ ಯಾವಾಗ ಯಾರ್ದೇ ಮನೇಲಿ ಹಬ್ಬ ಇದ್ರು ಅವಳನ್ನೇ ಫಸ್ಟ್ ಬಿಡೋದು. ಹ್ಮ್, ಸಾಕು. ಅವ್ಳನ್ನು ತೋರಿಸ್ತೀಯಾ?
ತಗ. ಹ್ಞೂ, ಆಕೆ ರೆಡಿ ಮಾಡಿಬಿಡ್ತಾಳ ನೋಡು. ತಗ. ಇದು ಬೋಟಿ ಪಲ್ಯ, ಇದು ಚಿಕನ್ ಡ್ರೈ,
ಬೋಟಿ ಪಲ್ಯ, ಹಾ, ಚಿಕನ್ ಡ್ರೈ, ಹಾ ಹಾ, ಭೋಜನವಿದು ಕಾಣಿಸ್ತಿಲ್ವೇ?
ಇದು ಮಟನ್ ಪೀಸ್,
ಮಟನ್ ಚಾಪಿಸು, ಹಾ, ಮುಂದೆ ಮಟನ್ ಸಾಂಬಾರ್.
ಸಾಂಬಾರು
ಹಾ,
ಬೇಡ,
ಜ್ಯೋತಿ ಅಕ್ಕ, ನಿಮ್ಮ ಕೈ ರುಚಿ ನೋಡಲು ಸಿದ್ಧವಾಗಿದೆಯಾ?
ಗೀ ರೈಸ್, ಕುಷ್ಕ ಕುಷ್ಕ ಅಂತೀವಿ.
ಗೀ ರೈಸ್, ಕುಷ್ಕ ಕುಷ್ಕ ಊಟ ತಯಾರಾಗಿದೆ, ಎಲ್ಲ ಬಂದ್ಬಿಡಿ. ಇವಾಗ ದೇವರಿಗೆ ಪದ್ಗಟ್ಟೆಗೆ ಊಟ ಕೊಡ್ಲಿಕ್ಕೆ ರೆಡಿ ಆಗ್ತಾ ಇದೆ. ಪ್ರಸಾದನ ಎಡಿ ನೀಡ್ಬೇಕು ಇವಾಗ.
ಮತ್ತೆ ನೀ ಮಾಡ್ದಾನೆ, ನೀನು ಸುಮ್ಮನೆ.
ಮತ್ತೆ ಯಾರು ನೋಡು.